ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ. ಇದು ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ನಾನು ಇವತ್ತು ನಮ್ಮ ಹೊಲದ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಒಂದು ಸತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಇವಾಗ.
ಏನನ್ನತ್ತೀವು? ಅಜ್ಜ ಕಟ್ಟಿಗೆ ಕಡೆ ತನ ಸಂಭಾಳ್ಸ್ರೆ ಎಲ್ರ ಹತ್ತಿತ್ತು.
ಜರ ಜರ ಸಣ್ಣ ಸಣ್ಣ ಹೋಗೈತಿ.
ಆ ದೊಡ್ಡನ ಇದು ಮಾಡ್ರಲ್ಲ, ಮತ್ತು ಇಲ್ಲೆಲ್ಲ ಮೇಲ್ಗಡೆ ಹೋಗುವ ತನ ಬೇಕರ್ಲಿ.
ಬರ್ರಿ ಜಗ್ ಬರ್ರಿ, ನೀವು ಒಯ್ ಬಾ.
ಒಂದ್ರ ಒಳಗೆ ಒಂದು ಸಿಕ್ಕಾಕೊಂಡ ಅವಂಗೆ ಜಗತ್ತಾವ. ಹಾಂ, ಹಂಗೆ ಹೊಡ್ರಿ. ಅಷ್ಟೊಂದು ಮುಳ್ಳು ಇಲ್ರಿ ಇದಕ್ಕೆ.
ಮಿಕ್ಕ ಸಾಕು ಅಂದ್ರೆ ಹೋಗಂಗಿಲ್ಲ. ಆಯಾ ಕೈ ನೋವು. ಎಲ್ಲಿ ಹಾಕಲಿ?
ಇಲ್ಲಿಂದ ಫಸ್ಟ್ ಹಾಕೋತ ಬರ್ರಿ. ಏನು ಆ ಕಡೆಯಿಂದ ಹಾಕೊಂಡ್ರಿ, ಆ ಕಡೆಯಿಂದ ಬರ್ರಿ.
ಈ ಕಡೆ ಹಾಕುನಿ ಮಂದಿ ಕಡೆ.
ಹಾಂ,
ಮಂದಿ ಕಡೆ ಮಾಡಿ.
ಗುಂಡೆ ಈ ಕಡೆ ಬರೋ.
ಮೆಣಸಿನ ಗಿಡದ ಮ್ಯಾಲೆ ಬೇಕಾದ್ರೆ ನಡೀತಿ.
ಮೆಣ್ಸಿನ ಗಿಡ ಹೇಳ್ತೈತ್ರಿ, ಮೆಣ್ಸಿನ ಗಿಡದ ಮೇಲೆ ಹೆಂಗೆ ಕೆಡುತ್ತೀರಿ? ಅಯ್ಯಯ್ಯೋ, ಓಹೋ ಹೋ ಹೋ. ಹಾಂ ನೋಡಿ, ಈ ರೀತಿ ನಾವು ಜುಗಾಡನ ಮಾಡ್ತೀವಿ. ಯಾಕಂದರೆ ಒಳಗಡೆ ನಾಯಿ ಹೋಗಬಾರ್ದಲ್ವ, ಹಾಗಾಗಿ ಇವರು ನಾನು ನೀನು ಹಚ್ಚುವಂತೆ ಬಾ ಅಂತ ಕರೆದಿದ್ರು, ಆದರೆ ವೀಡಿಯೋ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನಾನೇ ಹಿಡ್ಕೊಂಡಿದ್ದೀನಿ, ಅವರೇ ಹಾಕ್ತಾಯಿದ್ದಾರೆ. ಎಲ್ಲೆಲ್ಲವು? ಎಲ್ಲಿ? ಅಲ್ಲಿ ಏನಿದ್ದಾವು? ಗಿಲ್ಲ ಗಿಲ್ಲ ಅಲ್ಲ, ಅದು ಬದ್ನಿಕಾಯಿ. ಹಾಂ, ಬದ್ನಿಕಾಯಿ ಎದ್ದಾವು. ಎಂಥ ಬದ್ನಿಕಾಯಿ? ಬದ್ನಿಕಾಯಿ ಗಿಲ್ಲ. ನೀ ಕಡೆ ಹೋಗ್ಲಕ್ಕ ಅಜ್ಜ ಕಡಿತಾ? ಹಾಂ, ನಿಂಗೆ ಕಡಿಯಾಕೆ ಬರಲ್ಲ? ಏ ಮಳ್ಳ ಕಡಿಬೇಕು ನೀನು. ಹ್ಯಾಂಗೆ ಬಲಲ್ಲ ಅದ? ನೀ ದಡ್ ದಡ್ ನಿಮ್ಮ ಪಪ್ಪನ ಕಲಿಯಾಕ ಬಲ್ತತಿ? ನೀ ದಡ್ಡವದಿಲ್ಲ? ಹಾಂ, ದಡ್ಡವದಿಲ್ಲ ನೀ? ಪಾಪ್ಯ ದಡ್ಡವದನು? ಏ ಪಾಪ್ಯ ಎಲ್ ಕೆ ಜಿ ಓದ್ತಾನ, ನೀನು ದಡ್ಡವ.
ಪಾಪೆ.
ಏಕಾದಿ ಚಾಯ್ ಬೋತಾನ.
ಹಾಂ,
ಪಾಪಿಯ ಚಾಯ್ ಬೋತಾನ.
ಚಾಯಿಗೆ ಹೋಗ್ತಾನು? ಅಯ್ಯೋಯ್ಯೋ, ನೀ ಚಾಯಿಗೆ ಹೋಗಲ್ಲ?
ಇಲ್ಲ.
ನೀ ಚಾಯಿಗೆ ದನ ಕಾಯ್ತಿ?
ಇಲ್ಲ.
ಮತ್ತೆ ಏನು ಮಾಡ್ತಿ? ಮತ್ತು ಚಾಯಿಗೆ ಯಾಕೆ ಹೋಗಲ್ಲ ನೀ?
ಇಲ್ಲ.
ದನ ಕಾಯ್ತಿ? ದನ ಕಾಯಕ್ಕೆ ಹಚ್ಚೋನ್ಗಪ್ಪ ನೀ. ಹ್ಞೂ ಹ್ಞೂ ಅಷ್ಟೇ ಇರ್ಲಿ ಹೇಳ್ರಿ. ಇನ್ನೇನು ಅದ್ರ ಮೇಲೆ ದಾಟಿ ಹೋಗಲ್ಲ, ಯಾಕಂದ್ರೆ ಮುಳ್ಳು ತುಸ್ತಾವ್ರಲೆ.
ಮೂರು.
ಏಯ್ ನೀನೇನು ನೋಡ್ತಾ ಇದೀಯಾ? ಬಂದೋಬಸ್ತು. ಅಯ್ಯೋ ಸಿ ಉಗುಳು ಸಿಡಿತೆಪ್ಪ.
ಏನ್ ಮಾಡಿದ್ರಿ ಇವ?
ಹಾಂ ರೀ,
ನೀವು ಏನ್ ಮಾಡಿದ್ರಿ?
ಯಾವ ರೀ ಉಗುಳು ಬಾಯನ್ನ ಉಗುಳು ಸಿಡ್ಸತಾನ್ರಿ. ಏಯ್ ಸಾಲಿಗೆ ಯಾಕೆ ಹೋಗಲ್ಲ?
ನನಗೆ ಕುರ್ಕುರಿ ಕೊಡ್ಲಿಲ್ಲ, ಅದಕ್ಕೆ ತರಲಿಲ್ಲ ರೀ ಅವನು ಜೆಸಿಬಿ ಮೇಲೆ ಕುಣ್ಸಾಕ.
ಕುರ್ಕುರಿ ಕೊಡ್ಲಿಲ್ಲ ನೀನು? ಅಜ್ಜ ಕುರ್ ಕುರ್ಕುರ್ ಒಲ್ಯಾಕಂದಿ ಒಲ್ಯಾಕಂದ ಅಜ್ಜ.
ವಾಲ್ ಯಾಕಂತ ಕೇಳು. ಕೇಳು, ಯಾಕೆ ವಾಲ್ಯ ನೀ? ಹ್ಞೂ,
ಹಾಂ
ಯಾಕೆ ವಾಲ್ಯ ನೀ ಹೇಳು. ಯಾಕೆ ಯಾಕೆ ವಾಲ್ಯ ನೀ? ನೀ ಏನ್ ಮಾಡಿದ್ ಹೇಳು. ಏನ್ ಮಾಡಿದಿ? ಅದನ್ನ ಮಾಡಿದಿ.
ಸೀ ಆಯ್ ಗುಂಡ್ಯಾ, ಹಾಯ್ ಮತ್ತು ದ ದನಾರ ಕಾಯಕ್ಕೆ ಬಾನಿ, ಸಾಯಿಗೆ ಹೋಗಲ್ಲ. ಆ ಬಾರ್ಲೆ ಗುಂಡ್ಯಾ, ಏ ಬಾರೋ ಬಾನಿ ದನ
ಹಾಂ, ಮೂರು ಬಡಿ ಸರಿ.
ಮುಳ್ಳು ಬರ್ತೈತಿ ಇವು ಇವು.
ಇಲ್ಲಿ ಹಾಕೊಂಡು
ಹಾಂ ರೀ, ಹಂಗೆ ಹಚ್ಚ್ರಿ.
ಗಿಡ
ಮೆಣ್ಸಿನ ಗಿಡದ ಮೇಲೆ ಬರ್ತಾವ್ರಿ, ಹಂಗೆ ಬರ್ತಾವ್ರಲ್ಲ. ಅಂದ್ರೆ ಕಟ್ಗೆ ಒಗಿಬೇಡ್ರಿ ಅದ್ರ ಮ್ಯಾಲೆ.
ಅಜಯ.
ನೋಡಿ ಇಷ್ಟೆಲ್ಲ ಹಚ್ಚಾಯಿತು. ಸೊ ಆ ಕಡೆ ಹಚ್ಚೋ ಅಗತ್ಯ ಇಲ್ಲ, ಯಾಕಂದರೆ ಅದು ತುಂಬ ಎತ್ತರಕ್ಕೈತೆ. ಈ ಕಡೆನೇ ಚೂರು ತಳಗಡೆ ಬಂದುಬಿಟ್ಟೈತೆ ನೋಡಿ. ಅಂದರೆ ಹೀಗೆ ಲೇಬಲ್ ಮಾಡುವಾಗ ಒಂಚೂರು ತಳಗಡೆ ಬಂದೈತೆ. ಸೊ ಈ ಕಡೆ ಹಚ್ಚೋ ಅಷ್ಟು ಅಗತ್ಯ ಇತ್ತು, ಈ ಕಡೆ ಹಚ್ಚಿದ್ದೀವಿ. ಆ ಕಡೆ ಒಂದು ಹಚ್ಚವ್ರೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಸೊ ನೋಡ್ತಿರ್ಬೋದು ನೀವು. ಹಾಗೆ ಈ ಕಡೆ ಏನಪ್ಪ ಅಂದರೆ ಹಾಂ
ಎಲ್ಲಿ ಮೊಳತಾವ.
ಅದು ಅವ್ರ ಜ ಅವನ ಜೊತೆ ಮಾತಾಡ್ತಾ ಇದ್ದಾರೆ. ಅವನಂತೂ ತುಂಬ ಸಖತ್ತಾಗಿ ಮಾತಾಡ್ತಾನೆ ನೋಡಿ. ಏನಾದರೂ ಮಾತಾಡಿ, ಮಾತಾಡೋದೇ ಅದಕ್ಕೆ ಒಂದು ಉತ್ತರ ಇರುತ್ತೆ ಅವನ ಹತ್ರ. ಸೊ ನಾನು ಈ ಕಡೆ ಬ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ಹೊಲದಲ್ಲಿರೋದು ಮೊಳಕೆಗಳು ಬಂದವೆ. ಅಂದರೆ ಜೋಳ ಮೊನ್ನೆ ನಾವು ಹಾಕಿದ್ವಿ. ಜೋಳ ಮತ್ತು ಮೂಲಂಗಿ, ಸಬ್ಸಿಗೆ ಪಲ್ಯ, ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ. ನೋಡಿ ಪಕ್ಷಿಗಳು ಈ ರೀತಿ ಮಾಡ್ತಾ ಇದ್ದಾವೆ. ಶಾ ನೋಡಿ ಈ ರೀತಿ ಎಲ್ಲ ತಿಂತಾ ಇದ್ದಾವೆ. ಯಾಕಂದರೆ ತುಂಬ ಇನ್ನೂ ಅದು ಬರೋಷ್ಟರಲ್ಲಿ ಏನಾಗುತ್ತೆ ಅಂದರೆ ಒಂದು ಈ ರೀತಿ ಬಂದೈತಲ್ಲ, ತಳಗಡೆ ಇನ್ನೂ ಜೋಳ ಇರುತ್ತೆ ನೋಡಿ ಅದಕ್ಕೆ. ಸೊ ಅದನ್ನು ಏನು ಮಾಡ್ತವೆ, ಕಿತ್ತಾಕ್ಬಿಟ್ಟು ಜೋಳ ಕಡ್ಕೊಂಡು ತಿಂತವೆ. ಆ ರೀತಿ ಮಾಡ್ತಾ ಇದ್ದಾವೆ ಪಕ್ಷಿಗಳೆಲ್ಲ, ಹಾಳು ಮಾಡ್ತವೆ ನೋಡಿ. ಸೊ ಏನು ಮಾಡೋಕ್ಕಾಗಲ್ಲ, ಅವಕ್ಕೂ ತಿನ್ನೋಷ್ಟು ಹಕ್ಕೈತೆ. ಆದರೆ ದೊಡ್ಡ ಆದಮೇಲೆ ಏನು ಮಾಡಬೇಕು ಅಂದರೆ ತಿಂದರೆ ಓಕೆ, ತೆನೆ ಎಲ್ಲ ಬರುತ್ತಲ್ಲ ಆವಾಗ ತಿಂದರೆ ಪರವಾಗಿಲ್ಲ. ಇವಾಗ ಬೆಳೆಯೋಕ್ಕಿಂತ ಮುಂಚೆನೇ ಕಡ್ದಾಕಿದ್ರೆ ಅದು ಏನಕ್ಕೂ ಯೂಸ್ ಆಗಲ್ಲ ನೋಡಿ. ಸೊ ಇವಾಗ ಮುಂದೆ ಈ ಲೈನ್ ಏನಿದೆ ನೋಡಿ, ಇಲ್ಲಿ ಆ ಸಾಲೆಲ್ಲ ಮೆಂತ್ಯ ಪಲ್ಯ ಐತೆ. ಮೆಂತ್ಯ ಪಲ್ಯ ಮತ್ತು ಸಬ್ಬಸಿಗೆ ಪಲ್ಯ ಎರಡು ಹಾಕಿದ್ದೀವಿ ಮಧ್ಯ. ಅದು ಉಚ್ಚ ಅಂದರೆ ದಂಡಿವರೆಗೂ ಮೆಂತ್ಯ ಪಲ್ಯ, ಸಬ್ಬಸಿಗೆ ಪಲ್ಯ, ಓ ಯಾಕ ಎಲ್ಲನೂ ಹಾಕಿದ್ದೀವಿ. ಸೊ ಇವತ್ತಿನ ಒಂದು ದಿನ ಏನಿದೆ ನೋಡಿ, ಅಲ್ಲಿ ಹೆಂಗೆ ತಿಂತಾ ಇದೆ ಅದು. ಹಾಗೆ ಮುಗ್ ಮುಗಿಸ್ತೀನಿ, ಯಾಕಂದರೆ ಇವತ್ತು ಮನೆಗೆ ನಾಲ್ಕು ಗಂಟೆಗೆ ಹೋಗಬೇಕು. ನಮ್ಮ ಮಾವ ಏನೈತೆ ಅವರು ಊರಿಗೆ ಹೋಗವ್ರೆ, ಅಂದರೆ ನಮ್ಮ ದೊಡ್ಡ ಮಾವ ಊರಿಗೆ ಹೋಗೋರೆ ನೋಡಿ. ಗುಬ್ಬಿಗಳೆಲ್ಲ ಶಾ ಅವು ನೋಡಿ ಆರ್ತವೆ, ಅಲ್ಲೇ ಕೂರ್ತವೆ. ಎಷ್ಟು ಕಾಡ್ತವೆ ಅಂದರೆ ಇವ್ ಥರನೇ ಕಾವಲ ಮಾಡೋದು ದೊಡ್ಡ ಸಾಹಸ. ಹಶ
ಈ ಯಾವ ನೀರು ಬರ್ತಾವ ಪೈಪ್.
ಈ ರೀತಿ ಆಗ್ಬಿಟ್ಟೈತೆ. ಇದರಲ್ಲಿ ಇವನೊಬ್ಬ ಏನು ಅಲ್ಲೇ ಏನ ಇವನದೊಂದು ತೊಂದರೆ ಆಗ್ಬಿಟ್ಟೈತೆ. ಯಾಕಂದರೆ ಅವ್ರ ಅಜ್ಜಿ ಹೇಳ್ತಾ ಇದ್ರು ನಿಲ್ಲೋ ನೀನು ಅಂತ ಹೇಳ್ಬಿಟ್ಟು, ಆದರೆ ನಿಂತಿಲ್ಲ. ನನ್ನ ಬೆನ್ನು ಹತ್ಬಿಟ್ಟು ಹೊತ್ಕೊಂಡೆ ಬಂದವನೇ ಇವನು ನಿನ್ನ. ಮತ್ತು ಈ ವರ್ಷ ಏನೈತೆ ಇಲ್ಲಿ ನಾವು ಇಟ್ಟಿಗೆನ ಮಾಡ್ತಾಯಿಲ್ಲ. ಸೊ ಇಷ್ಟೆಲ್ಲ ಹೊಲ ಸುಮ್ಮನೆ ಅದು ಇದಕ್ಕೆ ಅಂತ ಬಿಟ್ಟಿದ್ದೀವಿ. ಯಾಕಂದರೆ ಈ ರೀತಿ ನಾವು ಏನಾದರೂ ಇಲ್ಲಿ ಏನಾದರೂ ಮಾಡಿದ್ರೆ ಅದೇನಾಗತ್ತೆ ಅಂದರೆ ನೆಲ ಎಲ್ಲ ಅಂಕುಡೊಂಕಾಗ್ಬಿಡುತ್ತೆ, ಸಫಾಯಿ ಆಗಲ್ಲ. ಹಾಗಾಗಿ ಹಾಗೆ ಬಿಟ್ಟಿರೋದು ಈ ಕಡೆ ಈ ಈ ಹೊಲ ಎಲ್ಲ. ಸೊ ನಾವು ನಮ್ಮ ದನ ಏನಿದೆ ಅಂದರೆ ನಮ್ಮ ಗೌರಿ ಆಗಿರಲಿ ಮತ್ತು ನಮ್ಮ ದನಗಳೇನಿದೆ ಆ ದನಗಳಿಗೆ ಹಾಕೋಕ್ಕೆ ಮೇವು ಬೇಕಲ್ವ. ಇವಾಗ ನಮ್ಮದು ಅಲ್ಲಿ ಅರ್ಧ ಹೊಳೆ ಎಲ್ಲನೂ ಅಂದರೆ ಅದು ನೀರಲ್ಲೇ ಐತೆ. ಆ ಹೊಳೆ ದಂಡೆಯಲ್ಲಿರೋ ಹೊಲನೂ ಇವಾಗ ಇದ್ದು ಕಿತ್ತೆ ಅಂದರೆ ಮೇ ಮೇ ತಿಂಗ್ಳವರೆಗೂ ಹಾಗೆ ಇರುತ್ತೆ. ಬೇಸಿಗೆ ಕಾಲ ಮುಗಿಯೋವರೆಗೂ ಆ ಹೊಳೆ ಅಲ್ಲೇ ಇರುತ್ತೆ. ಆಮೇಲೆ ಇಳಿದೋಗುತ್ತೆ ನೋಡಿ ಕೆಳಗಡೆ. ಆವಾಗ ನಾವು ಏನು ಮಾಡ್ತೀವಿ ಅಂದರೆ ಆವಾಗೂ ಕೂಡ ಒಂಚೂರು ನಾವು ಮೇವನ್ನು ಹಾಕ್ತೀವಿ. ಸೊ ಇವಾಗ ನಮ್ಮ ದನಗಳಿಗೆ ಬೇಕು. ಇವಾಗ ನಮಗೆ ಅಲ್ಲಿ ಮೇವು ಮಾಡೋಕ್ಕೂ ಜಾಗ ಇಲ್ಲ. ಸೊ ನಾವು ಮಣ್ಣು ಕುಟ್ರಿ ಮೇಲೆ ಏನಿದೆ ಅಲ್ಲಿ ಹಾಕಿದ್ವಿ, ಅಲ್ಲಿದು ಕೂಡ ಆಗೈತೆ. ಹುಲ್ಲು ಒಂಚೂರೇ ಚೂರು ಉಳ್ದೈತೆ. ಅದಕ್ಕಾಗಿ ನಾವು ಇಲ್ಲಿ ಬಿತ್ತನೆನ ಮಾಡಿದ್ವಿ. ಅದು ಏನಾಗೈತೆ ಅಂದರೆ ಪಕ್ಷಿಗಳೆಲ್ಲ ತಿಂದು ಹೋಗ್ತಾ ಇದ್ದಾವೆ. ಆ ಕಾಯೋದನ್ನೇ ದೊಡ್ಡ ಒಂದು ಸಾಹಸನೇ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ ಹೆಂಗೆ ಹಾರ್ತವೆ ನೋಡಿ. ಇವಾಗ ಕಾಣೋದು ಇಲ್ಲ, ಅಡವಿ ಥರನೇ ಐತೆ ನೋಡಿ ಕಲರು. ನೋಡಿ ಹೆಂಗೆ ಹಾರತ್ತೆ ನೋಡಿ. ಹಾಂ ನೋಡಿ ಅದು ಸೇಮ್ ಟು ಸೇಮ್ ಮಣ್ಣಿನ ಕಲರೇ ಆ ಪಕ್ಷಿಗಿರೋದು. ಅದೆಂಥದ್ದು ಕಾಣೆ. ನಾನು ಅಲ್ಲೇ ನಿಂತ್ಬಿಟ್ಟು ನೋಡ್ತಾ ಇದ್ದೆ, ಆದ್ರೂ ನನಗೆ ಯಾಕೋ ಅಷ್ಟೊಂದು ಕಾಣಿಸ್ಲಿಲ್ಲ ಅಲ್ಲಿ. ಸೊ ಹತ್ತಿರ ಬಂದು ನೋಡಿದಾಗ ಎಲ್ಲನೂ ಇಲ್ಲಿ ಗೊಳೆ ಆಗ್ಬಿಟ್ಟು ತಿಂತಾ ಇದ್ವು. ಸೊ ಇವಾಗ ನೋಡೋಣ ಬನ್ನಿ, ನಮ್ಮ ಯಜಮಾನ್ರು ಎಷ್ಟು ಕಂಪ್ಲೀಟ್ ಮಾಡವ್ರೆ. ನಾನು ಅಲ್ಲಿ ಹಚ್ಚಬೇಕಾಗಿತ್ತು, ಆದರೆ ನೀನು ಅಲ್ಲಿ ತಳಗಡೆ ಹೋಗ್ಬಿಟ್ಟು ಏನು ಮಾಡು ಅಂದರೆ ಪಕ್ಷಿ ಎಲ್ಲ ಕಾಯೋ ಹೋಗು ಅಂತ ಅವರು ಹಚ್ಕೊಟ್ಬಿಟ್ರು. ನಾನು ಹಚ್ಕೋತೀನಿ, ಅದೇನು ಸ್ವಲ್ಪನೇ ಐತೆ ಅಂತಂದರು. ಸೊ ಇದೇನು ಕಾಣ್ತಾ ಇದೆ ಅಲ್ವ, ಇದು ಮರಳು ತಂದಿದ್ವಿ ನಾವು ಮನೆ ಕಟ್ಟಬೇಕು ಅಂತ. ಚೂರು ಫೈನಾನ್ಸ್ ಪ್ರಾಬ್ಲಮ್ ಇರೋದ್ರಿಂದ ಮುಂದಕ್ಕೆ ಹಾಕಿದ್ದೀವಿ ನೋಡಿ ಕಟ್ಟೋದು. ಹಾಗಾಗಿ ಹೊಳೆ ಬಂದ್ರೂ ಹೋಗಲ್ಲ. ಸೊ ನಾವು ಈ ರೀತಿ ಇಟ್ಟಿಗೆನ ಅದಕ್ಕೆ ಸೇರಿಸ್ಬಿಟ್ಟು ಈ ರೀತಿ ಹಾಕಿದ್ದೀವಿ. ಯಾಕಂದರೆ ಇದು ಹರಿದು ಹೋಗಲ್ಲ ನೋಡಿ, ಹೊಳೆ ಎಲ್ಲ ಬಂದರೆ ಹರಿದು ಹೋಗಲ್ಲ. ಇದು ನಾವು ಐಡಿಯಾನ ಯೂಸ್ ಮಾಡಿದ್ವಿ ಇಲ್ಲಿ. ಸೊ ಈ ರೀತಿ ಐತೆ ಇದು ನೋಡಿ. ಇದು ಮೆಂತ್ಯ ಪಲ್ಯ, ಇದು ಮೆಂತ್ಯ ಪಲ್ಯ ಇದು ಹೇಳ್ತಾ ಐತೆ ಇವಾಗ ಮೆಂತ್ಯ ಪಲ್ಯ. ಏ ನಡೆಯೋ ಗುಂಡಣ್ಣ, ಅಲ್ಲಿ ತೋರಿಸ್ಬಿಟ್ಟು ವೀಡಿಯೋನ ಮುಗಿಸ್ತೀನಿ. ಅಲ್ಲಿಗೆ ಎಷ್ಟಾಗೈತೆ ಅಂತ ನೋಡ್ಕೊಂಡ್ಬಿಟ್ಟು. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸವಾಗಿ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ, ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವೇನು ಹಚ್ಚೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಅದು ಒಂದು ಕ ಓ ಗಿಡ ಕಡ್ದನು. ಹೌದು, ಅಲ್ಲೆಲ್ಲ ತೊಂದರೆ ಮಾಡತ್ತಿತ್ತದು, ಅದಕ್ಕೆ ಕಡ್ದ. ಹಾಂ ಅಜ್ಜ ಕಡ್ದನು. ಅಜ್ಜಗೆ ಬೈನು ಬಾ, ಗಿಡ ಏನಕ್ಕೆ ಕಡ್ತಿತ್ತು ಬೈನು ಬಾ ಅಜ್ಜ, ಬಾ ಬೈಯಕ್ಕೆ ಬಾ. ಅವು ನೋಡಿ ನನ್ನ ಹಾದಿನೇ ನೋಡ್ತಾ ಇದ್ದಾವೆ, ಬಂದು ಯಾವಾಗ ಮೇವು ಹಾಕ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹೋಗಲ್ಲ, ಫಸ್ಟು ನೀರು ಕುಡಿಸ್ತೀನಿ, ಆಮೇಲೆ ಅವಕ್ಕೆಲ್ಲ ನಾನು ಮೇವನ್ನು ಹಾಕ್ತೀನಿ. ಸೊ ಎಲ್ಲ ಮುಕ್ತಾಯವಾಗಿದೆ ನೋಡಿ, ಎಲ್ಲನೂ ರೌಂಡಾಗಿ ಹಾಕೋರೆ ನಮ್ಮ ಯಜಮಾನ್ರು. ಆಯ್ತು ರೀ. ಹಾಂ
ಇನ್ನೊಂದು ಐತ್ರಿ, ಇನ್ನೊಂದು
ಇನ್ನೊಂದು ಐತ್ರಿ.
ಇನ್ನೊಂದು ಎರಡು
ಹಾಂ ಅಷ್ಟಾದ್ರೆ ಆಯ್ತು ಕೊರ್ಲೆ.
ಆಗೈತಿ.
ಗಿಡ ಯಾಕೆ ಕಡ್ದೆ ರೀ ಅಂತ ಕೇಳತ್ತಾನ್ರಿ ಅವ.
ಗಿಡ ಅದಕ್ಕೆ ಹಚ್ಚಾಕ ಆತಮ್ಮ.
ಇದಲ್ರಿ ನೀಲಗಿರಿ ಗಿಡ.
ಅದ.
ಅದ ದಗದ ಮಾಡ್ಬೇಕು.
ದಗದ ಮಾಡೋ ಸಲ ಕಡ್ದರು.
ಈ ಬೆಳೆ ಹಚ್ಚೋದಕ್ಕೆ ಬೆಳೆ ಸಂಬಂಧ.
ಸೊ ನೋಡಿ, ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ರು ಅವರು. ಇಷ್ಟೆಲ್ಲ ಕಂಪ್ಲೀಟ್ ಆಯಿತು. ಇಷ್ಟು ಹೇಳ್ತಾ ಹಾಯ್ ಹಾಯ್ ಬಂದೆ ಬಂದೆ ನೀರು ಕುಡ್ಸೋಕೆ ಬಂದೆ ಇರ್ರಿ, ನೀರನ್ನು ಕುಡಿಸ್ತೀನಿ. ಇವಕ್ಕೆಲ್ಲನೂ ನನ್ನ ದಾರಿನೇ ನೋಡ್ತಾ ಇದ್ದಾವೆ ಇವರೆಲ್ಲರೂ. ಆ ಕಡೆ ನಮ್ಮ ಗೌರಿನೂ ನೋಡ್ತಾ ಇದ್ದಾಳೆ ನೋಡಿ, ಯಾವಾಗ ಬರ್ತಾಳೆ ಇವಳು ಅಂತ ಹೇಳಿಬಿಟ್ಟು. ಊರು ಇವು ದನ ಏನಿದ್ದಾವೆ ಇದರಲ್ಲಿ ಇದು ನಿನ್ನೆ ತುಂಬಾ ತಿಂದುಬಿಟ್ಟೈತೆ, ತಂದು ಹಾಕಿದ್ವಿ. ನಾಲ್ಕು ಕಾಲು ಮೇಲ್ಗಡೆ ಮಾಲ್ ಮಾಡಿಬಿಟ್ಟು ಬಿದ್ದುಬಿಟ್ಟೈತೆ, ಹೊಟ್ಟೆ ಎಲ್ಲ ಭಾರ ಆಗ್ಬಿಟ್ಟು. ಅದಕ್ಕೆ ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವ ಸೇರಿಬಿಟ್ಟು ನಿಂಬೆಹಣ್ಣು ಮತ್ತು ಸೋಡಾನ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ತುಂಬನೂ ಅದಕ್ಕೆ ಕುಡಿಸಿ ರಿಪೇರ್ ಮಾಡವ್ರೆ ನೋಡಿ. ಆ ಕಡೆ ಇರೋದು ಇದು ನೋಡಿ, ಇದು ತುಂಬ ಇದು ಐತೆ ಇದು. ಹೈ ನೋಡಿ ಈ ಕಡೆ ಗೌರಿ ಗೌರಿ ಇವನು ಬಂದ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಆಯ್ತು ರೀ, ಬರ್ರಿ.